ನಾನು ಪಲ್ಲವಿ, ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಹುಡುಗಿ. ಆದರೆ ನನ್ನ ಕನಸುಗಳು ಸಾಮಾನ್ಯವಾಗಿರಲಿಲ್ಲ. ನನಗೆ ಪತ್ರಿಕೋದ್ಯಮದಲ್ಲಿ ಕ್ರೈಮ್ ರಿಪೋರ್ಟರ್ ಮಾಡಬೇಕೆಂಬ ಬಲವಾದ ಆಸೆ ಇತ್ತು. ತಂದೆಗಾಗಲಿ ಸಮಾಜಕ್ಕಾಗಲಿ ಇದು ನಗೆಯ ವಿಷಯವಷ್ಟೇ. ಹುಡುಗಿಯೊಬ್ಬಳು ಕ್ರೈಮ್ ರಿಪೋರ್ಟರ್ ಮಾಡೋದಾ ಎಂಬ ಪ್ರಶ್ನೆ ಪ್ರತಿದಿನವೂ ಕೇಳಿಬರುತ್ತಿತ್ತು. ಆದರೆ ನನ್ನೊಳಗಿನ ಸ್ಪಂದನೆ, ನನ್ನ ಅಂತರಾತ್ಮ ಯಾವತ್ತೂ ಹೇಳುತ್ತಿತ್ತು, ನೀನು ಹುಟ್ಟಿದ್ದು ಸಾಧನೆ ಮಾಡಲು ಎಂದು. ಈ ನಂಬಿಕೆಯಿಂದ ನಾನು ಬೆಂಗಳೂರಿನ ಪ್ರಸಿದ್ಧ ಪತ್ರಿಕೆ ಸತ್ಯವಾಣಿಯಲ್ಲಿ ಟ್ರೈನಿಂಗ್ ಆರಂಭಿಸಿದೆ. ಆ ದಿನ ನನ್ನ ಜೀವನದ ಟರ್ನಿಂಗ್ ಪಾಯಿಂಟ್. ಜುಲೈ 18, 2000 ರಾತ್ರಿ ಎಡಿಟಿಂಗ್ ಆಫೀಸ್ನಲ್ಲಿ ನಾನು ಉಳಿದಿದ್ದೆ. ಎಲ್ಲರೂ ಹೋಗಿದ್ದರು. ಅಂತಹ ಸಮಯದಲ್ಲಿ ಫೋನ್ ರಿಂಗ್ ಆಯಿತು. ಅಜ್ಞಾತ ಧ್ವನಿ: "ರಕ್ಷಾ, ನೀವು ನಿಜವಾದ ಪತ್ರಕರ್ತರೇ ಆಗಿದ್ರೆ ನೀವು ರಾಮಾಪುರ ಹಳ್ಳಿ ರಸ್ತೆಯ ಕಾಲುದಾರಿ ಕಡೆ ಹೋಗಿ. ಸತ್ಯ ನಿಮ್ಮನ್ನು ಕಾಯುತ್ತಿದೆ." ಧೈರ್ಯವೇ ನನ್ನ ಶಕ್ತಿ ಎಂದು ನಾನು ಯಾರಿಗೂ ಹೇಳದೆ ಟಾರ್ಚ್ ಕೈಯಲ್ಲಿ ಹಿಡಿದು ಸ್ಕೂಟಿಯಲ್ಲಿ ರಾಮಾಪುರ ಕಡೆಗೆ ಹೊರಟೆ. ರಸ್ತೆಗೆ ರಸ್ತೆಯೇ ನಿಶಬ್ದವಾಗಿತ್ತು. ನಿರ್ಜನ ಪ್ರದೇಶ. ಇಡೀ ಹಳ್ಳಿ ನಿದ್ರೆಯಲ್ಲಿ ಮಲಗಿತ್ತು. ಆದರೆ ನನ್ನ ಸ್ಪಂದನೆ ಹೇಳುತ್ತಿತ್ತು, ಹೋಗು, ಅಲ್ಲಿ ಉತ್ತರ ಇದೆ ಅಂತ. ಆ ಕಾಲು ದಾರಿಯ ಕೊನೆಯಲ್ಲಿ ಒಂದು ಬಿಳಿ ಜೀಪ್. ಅದರಿಂದ ಇಬ್ಬರು ವ್ಯಕ್ತಿಗಳು ಹೊರಬಂದರು. ಒಂದೇ ತಕ್ಷಣ ನನ್ನ ಮೇಲೆ ದಾಳಿ ನಡೆಯಿತು. ನನ್ನ ಕೈಯಲ್ಲಿದ್ದ ಮೊಬೈಲ್ ಪತ್ತೆಹಚ್ಚಿ ತಗೊಳ್ಳಲು ಯತ್ನ ಮಾಡಿ ನಾನು ಅಬ್ಬರದಿಂದ ಬೆರಳಿನೊಳಗಿನ ಪೆಪ್ಪರ್ ಸ್ಪ್ರೇ ಬಳಸಿದೆ. ಅವರು ಭಯದಿಂದ ಓಡಿದ್ರು. ಅವರ ಹಿಂದೆಯೇ ನಾನು ಚಿಂತಿತವಾಗಿಯೇ ಜೀಪ್ ಒಳಗೆ ನೋಡಿದೆ. ಒಂದು ಹುಡುಗಿಯನ್ನು ಕೈಕಟ್ಟು ಮಾಡಿ ಬೆನ್ನು ಮೇಲೆ ಹಾಕಿದ್ದರು. ತಕ್ಷಣವೇ ಪೊಲೀಸರಿಗೆ ಫೋನ್ ಮಾಡಿ ಸ್ಥಳೀಯ ವಾರ್ತಾ ತಂಡವನ್ನು ಕರೆದೆ. ಆ ಹುಡುಗಿ ಯಶೋಧಾ. ಹಿಂದಿನಿಂದ ಅಪಹರಣಗೊಂಡು ಮಾನವನ ಸಾಗಣೆ ಮಾಫಿಯಾ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಳು. ನಾನು ಅವಳನ್ನು ರಕ್ಷಿಸಿದೆ. ಆಗ ಗೊತ್ತಾಯಿತು, ಅದು ಏಕೆ ನನ್ನ ಸ್ಪಂದನೆಯು ರಾತ್ರಿ ಎಚ್ಚರಿಸುತ್ತಿತ್ತು ಎಂದು. ಈ ಘಟನೆ ನನ್ನ ಜೀವನವನ್ನೇ ಬದಲಾಯಿಸಿತು. ಮರುದಿನ ಸತ್ಯವಾಹಿನಿಯ ಮುಖಪುಟದಲ್ಲಿ ಬೃಹತ್ ಶೀರ್ಷಿಕೆ: ಒಬ್ಬ ಹೆಮ್ಮೆಯ ಪತ್ರಕರ್ತೆ ರಕ್ಷಾ. ಆಗ ಯಾರೂ ನನ್ನ ಮೇಲೆ ನಗಾಡಲಿಲ್ಲ. ನನ್ನ ತಂದೆಯ ಕಣ್ಣುಗಳಲ್ಲಿ ಗೆಲುವಿನ ಹೆಮ್ಮೆ ಮಿಂಚಿತ್ತು. ನನ್ನ ಕೈ ಹಿಡಿದು ಅವರು ಹೇಳಿದರು, "ನೀನು ನನ್ನ ಹೆಮ್ಮೆ. ನಿನ್ನ ಸ್ಪಂದನೆ ನಿಜವಾಯಿತು." ಆ ಘಟನೆ ಬಳಿಕ ನನ್ನ ಪತ್ರಿಕೋದ್ಯಮದಲ್ಲಿ ಏಳಿಗೆ ಆರಂಭವಾಯಿತು. ಆದರೆ ಸತ್ಯದ ಹಿಂಬದಿಯ ದುಷ್ಟರನ್ನು ಬಯಲಿಗೆ ತರೋಣವೆಂದರೆ ತಮ್ಮ ಜೀವವೇ ಅಪಾಯದಲ್ಲಿ ಬೀಳಬಹುದು. ನನಗೆ ಬೆದರಿಕೆಗಳು ಬಂದವು. ಟಪಾಲಲ್ಲಿ, ಫೋನುಗಳಲ್ಲಿ, ನನ್ನ ಮನೆಯ ಹತ್ತಿರ ಅಜ್ಞಾತ ಚಲನೆಗಳು ನಡೆಯುತ್ತಿದ್ದವು. ಆದರೂ ನಾನು ನಿಲ್ಲಲಿಲ್ಲ. ಆಗಷ್ಟೇ ನನಗೆ ಸ್ಪಂದನ ಎಂಬ ಶಬ್ದದ ಅರ್ಥ ಹೊಸದಾಗಿ ಅರ್ಥವಾಯಿತು. ಅದು ಕೇವಲ ಹೃದಯದ ಧ್ವನಿ ಅಲ್ಲ, ಅದು ನಮ್ಮ ಕರ್ತವ್ಯವನ್ನು, ಧೈರ್ಯವನ್ನು, ನಂಬಿಕೆಯನ್ನು ತೋರಿಸುವ ಸಂಕೇತ.
ನಾನು ಸ್ಪಂದನ ಎಂಬ ಸ್ವಂತ ಕ್ಯಾಂಪೇನ್ ಪ್ರಾರಂಭಿಸಿದೆ. ಮಾನವನ ಸಾಗಣೆ, ಮಕ್ಕಳ ಅಪಹರಣ, ಮಹಿಳಾ ಶೋಷಣೆಯ ವಿರುದ್ಧ ಈ ಅಭಿಯಾನ ರಾಜ್ಯದ ಹಲವೆಡೆ ವ್ಯಾಪಕವಾಗಿ ಪ್ರಸಾರವಾಯಿತು. ಆ ದಿನದ ನಂತರ ನಾನೊಂದು ಮಾತು ಮರೆಯಲಿಲ್ಲ. ನಿಮ್ಮ ಅಂತರಾಳದ ಧ್ವನಿಗೆ ನೀವು ನಂಬಿಕೆಯಿಂದ ಕಿವಿಗೊಟ್ಟರೆ ಅದೇ ನಿಮ್ಮನ್ನು ನಿಜವಾದ ಗುರಿಗೆ ಕರೆದೊಯ್ಯುತ್ತದೆ. ಇದರ ಕಥೆಯ ಅರ್ಥ, ಜೀವನದಲ್ಲಿ ಪ್ರತಿ ನಗು, ಪ್ರತಿಯೊಂದು ತಿರಸ್ಕಾರ, ಪ್ರತಿದಿನದ ಹೋರಾಟ ಎಲ್ಲವೂ ನಿಮ್ಮೊಳಗಿನ ಸ್ಪಂದನವನ್ನು ಬಲಪಡಿಸುತ್ತವೆ. ನೀವು ಎಚ್ಚರವಾಗಿರಿ, ಕೇಳಿ ನಿಮ್ಮ ಅಂತರಾತ್ಮವನ್ನು. ಅದು ತಡೆಯಬಹುದು, ಆದರೆ ತಪ್ಪು ದಾರಿಯಲ್ಲಿ ಕರೆದೊಯ್ಯದು. ಧನ್ಯವಾದಗಳು.